Hello friends, welcome back my channel. Friends, ಇವತ್ತು ನಾರ್ಮಲ್ ನೀಡಲ್ಲಿ ಕುಚ್ಚಾಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ರೀತಿ 100 ಎಳೆ ದಾರನ ರೆಡಿ ಮಾಡ್ಕೋಬೇಕು. ಮತ್ತು 6 ಎಳೆ ದಾರ ಕಾಂಟ್ರಾಕ್ಟ್ಸ್ ಕಲರಲ್ಲಿ ಸೀರೆ ಕಾಂಬಿನೇಷನ್ ನೋಡಿಕೊಂಡು ನೀವು 6 ಎಳೆ ದಾರನ ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಇವತ್ತು ಗೋಲ್ಡ್ ಕಲರ್ 6 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಗಮನ ಈ ರೀತಿ ಟಿಪ್ ಮಾಡಿಕೊಂಡು 6 ಎಳೆ ಥ್ರೆಡ್ನ ಈ ರೀತಿ ಪ್ಲೇಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪ್ಲೇಸ್ ಮಾಡ್ಕೋಬೇಕು. ಸೆಂಟರ್ಗೆ 1 ಇಂಚಷ್ಟು ನಾನು ಇಲ್ಲಿ ಗ್ರೀನ್ ಕಲರ್ ಥ್ರೆಡ್ನ ಬಿಟ್ಟು ಗಮನ ಹಾಕ್ಕೊಂಡಿದ್ದೀನಿ. ಗಮನ ಹಾಕ್ಕೊಂಡು ಈ ರೀತಿ ನೀಟಾಗಿ ಈ ರೀತಿ ಇಟ್ಕೊಂಡು ಸುತ್ಕೋಬೇಕು. 6 ಎಳೆ ಥ್ರೆಡ್ನ ಈ ಗ್ರೀನ್ ಕಲರ್ ಥ್ರೆಡ್ ಸುತ್ತ ನೀವು ಸುತ್ಕೋಬೇಕು ನೀಟಾಗಿ. ನೀವೇನು ಗಮನ ಟಿಪ್ ಮಾಡಿದ್ದೀರಲ್ವ, ಅದನ್ನು ನೀಟಾಗಿ ಅದ್ರ ಮೇಲೆ ನೀಟಾಗಿ ಸುತ್ಕೋಬೇಕು. ನೋಡಿ, ಯಾವುದೇ ಕಾರಣಕ್ಕೂ ಮೇಲೆ ಒಂದು ಥ್ರೆಡ್ ಮೇಲೆ ಒಂದು ಥ್ರೆಡ್ನ ಸುತ್ಕೋಬೇಡಿ. ಪಕ್ಕ ಪಕ್ಕದಲ್ಲೇ ನೀವು ಈ ರೀತಿ ನಿಧಾನಕ್ಕೆ ನೀಟಾಗಿ ಸುತ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ನೀಟಾಗಿ ಥ್ರೆಡ್ಡನ್ನು ಸುತ್ಕೊಳ್ಳಿ. ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ನಮಗೆ ನೀಟಾಗಿ ಥ್ರೆಡ್ನ ಸುತ್ಕೊಳ್ಳೋದ್ರಿಂದ. ನೀವೇನು ಗ್ರೀನ್ ಕಲರ್ ಥ್ರೆಡ್ನ ನೀವು ರೆಡಿ ಮಾಡ್ಕೊಂಡಿರ್ತೀರ ಅಲ್ವಾ, 100 ಎಳೆ ಥ್ರೆಡ್ನ, ಅದನ್ನ ಸ್ವಲ್ಪ ಟ್ವಿಸ್ಟ್ ಮಾಡಿಕೊಂಡ್ರೆ ನಿಮಗೆ ಸುತ್ತಲಿಕ್ಕೆ ಕಂಫರ್ಟಬಲ್ ಆಗಿರುತ್ತೆ. ನೋಡಿ, ಈ ರೀತಿ ಪಕ್ಕ ಪಕ್ಕದಲ್ಲೇ ಈ ಗ್ರೀನ್ ಕಲರ್ ಥ್ರೆಡ್ ಕಾಣಬಾರ್ದು ನಮಗೆ, ಪಕ್ಕ ಪಕ್ಕದಲ್ಲೇ ಈಸಿಯಾಗಿ ಸುತ್ಕೋಬೇಕು. ನೋಡಿ, ಈಸಿಯಾಗಿ ಆರಾಮಾಗಿ ಸುತ್ಕೊಬೋದು. ಈ ರೀತಿ ನಾವಿಲ್ಲಿ 1 ಇಂಚಷ್ಟು ಈ ರೀತಿ ಸುತ್ಕೊಳ್ಳೋಣ. 1 ಇಂಚಷ್ಟು ನಾವು ಈ ರೀತಿ ಸುತ್ಕೊಳ್ಳೋಣ 6 ಎಳೆ ಥ್ರೆಡ್ನ. 100 ಎಳೆ ಥ್ರೆಡ್ಗೆ ಈ ರೀತಿ 1 ಇಂಚಷ್ಟು ನಾವು ಸುತ್ಕೋಬೇಕು. ನೋಡಿ, ನೀಟಾಗಿ ಈ ರೀತಿ ಸುತ್ಕೋಬೇಕು. ನೋಡಿ, ನೀಟಾಗಿ ಈ ರೀತಿ ಸುತ್ಕೊಂಡ ನಂತರ ಈ ಎರಡನ್ನ ನೋಡಿ ಸೆಂಟರ್ಗೆ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಸೆಂಟರ್ಗೆ ಫೋಲ್ಡ್ ಮಾಡಿ ನೀಟಾಗಿ ಇಲ್ಲಿ ಕೂರಿಸ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಇಲ್ಲಿ ಫ್ರೆಂಡ್ಸ್ ಈ ರೀತಿ 2 ರೌಂಡ್ಸ್ ಸುತ್ಕೊಳ್ಳಿ. ಸುತ್ತಕೊಂಡು ಸ್ವಲ್ಪ ಗಮನ ಟಿಪ್ ಮಾಡಿಕೊಂಡು ಆ ಪ್ಲೇಸಲ್ಲಿ ನೀವು ಮತ್ತೆ ಅದ್ರ ಮೇಲೆ ಈ ರೀತಿ ಸುತ್ಕೋಬೇಕು. ಸ್ವಲ್ಪ ಟಿಪ್ ಮಾಡಿಕೊಂಡ್ರೆ ಸಾಕು.
ನೋಡಿ, 1 3 4 ರೌಂಡ್ ಸುತ್ತಕೊಂಡು ನೀವು ಟೈಟ್ ಮಾಡಿಕೊಂಡು ಈ ರೀತಿ ಟೈಟಾಗಿ ಪ್ರೆಸ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಥ್ರೆಡ್ನ ಟ್ರಿಮ್ ಮಾಡ್ಕೊಳ್ಳಿ. ನಾಟೆಲ್ಲ ಏನಿರುತ್ತೆ ಅದು ಬ್ಯಾಕ್ ಸೈಡ್ಗೆ ಹೋಗಬೇಕು, ಫ್ರಂಟ್ ಸೈಡು ನಮ್ಗೆ ನೀಟಾಗಿರಬೇಕು. ನಾಟಿರೋದೆಲ್ಲ ಬ್ಯಾಕ್ ಸೈಡಿಗೆ ನೀವು ಅಂತ ಇಟ್ಕೊಳ್ಳಿ. ನೀಟಾಗಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಟೀಸೆಲ್ ರೆಡಿ ಆಗುತ್ತೆ ಟೀಸೆಲ್ಸು. ನೋಡಿ, ಇವಾಗ ಲೆಂತ್ ನೋಡ್ಕೊಳ್ಳಿ ಫ್ರೆಂಡ್ಸ್. ನೀವು ಲೆಂತ್ ಎಷ್ಟು ಬೇಕೋ ನೋಡಿಕೊಂಡು ಟ್ರಿಮ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಉದ್ದ ಬೇಕೋ ಲೆಂತು, 1 ಇಂಚ್ ಒಬ್ಬರು ಲೆಂತಾಗಿ ಕಟ್ಕೊಳ್ಳೋಕೆ ಇಷ್ಟಪಡ್ತಾರೆ. ಈ ರೀತಿ ಟೀಸೆಲ್ಸ್ನ ನಾವು ರೆಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಟೀಸೆಲ್ಸ್ನ ನೀಟಾಗಿ ರೆಡಿ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಈ ರೀತಿ ರೆಡಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಟೀಸೆಲ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ನಾವು ಸ್ಯಾರಿಗೆ ಅಟ್ಯಾಚ್ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ನಾನಿಲ್ಲಿ ಸ್ಯಾಂಪಲ್ ಪೀಸ್ಗೆ ಇವತ್ತು ಹಾಕ್ಕೊತಾ ಇದ್ದೀನಿ. ಸೀರೆ ಕುಚ್ಚಿನೆಲ್ಲ ಹಾಕ್ತೀನಲ್ಲ, ಆ ಸ್ಯಾಂಪಲ್ ಪೀಸ್ಗೆ ನಾನು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು 4 ಪೀಸ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ನಾವು ನಾಟ್ಸ್ ಎಲ್ಲ ಬಂದಿರುತ್ತಲ್ಲ, ನಾವು ಗಮ್ಮಾಗಿ ಟಿಪ್ ಮಾಡಿರ್ತೀವಲ್ಲ, ಅದನ್ನು ನೀಟಾಗಿ ನೋಡ್ಕೋಬೇಕು. ನೋಡಿಕೊಂಡು ಬ್ಯಾಕ್ ಸೈಡ್ ಯಾವುದಂತ ನೋಡಿಕೊಂಡು ನೀವು ಗಮ್ನ ಟಿಪ್ ಮಾಡಿಕೊಂಡು ನೀವು ಡಿಸೈನ್ನ ಮಾಡ್ಕೋಬೇಕು. ಇದೇನು ರೌಂಡ್ ಶೇಪ್ ಇದೆಯೋ ಇದಕ್ಕೆ ಗಮ್ನ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಫುಲ್ಲು ನೀವು ಗಮ್ನ ಹಾಕ್ಕೊಂಡು ಬಟ್ಟೆಗೆ 1.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನೀವಿಲ್ಲಿ 1.5 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಬಟ್ಟೆಗೆ ಈ ಟೀಸೆಲ್ಸ್ನ ಸ್ಟಿಕ್ ಮಾಡ್ಕೋಬೇಕು. ಈ ರೀತಿ ಸ್ಟಿಕ್ ಮಾಡಿಕೊಂಡು ಆಮೇಲೆ ನಾವು ಸ್ಟಿಚ್ ಮಾಡ್ಕೊಬೋದು. ಅದೇ ರೀತಿ ಎಲ್ಲವನ್ನು ನಾವು ಸ್ಟಿಕ್ ಮಾಡ್ಕೊಳ್ಳೋಣ ಬಟ್ಟೆಗೆ ಸೇರಿಸಿ. 2-2 ಇಂಚ್ಗೂ ಹಾಕೋಬೋದು ಫ್ರೆಂಡ್ಸ್, ಅದು ಕೂಡ ಚೆನ್ನಾಗಿರುತ್ತೆ. 2-2 ಇಂಚ್ಗೆ ಹಾಕ್ಕೊಂಡ್ರೆ ನಿಮಗೆ ಒಂದು ಸ್ಯಾರಿಗೆ 25ವರೆಗೂ ಇಡಿಸುತ್ತೆ. 1.5 ಇಂಚ್ ಈ ರೀತಿ ಹಾಕ್ಕೊಂಡ್ರೆ ನೀವು 30ವರೆಗೂ ನೀವು ಮಾಡ್ಕೊಬೇಕಾಗುತ್ತೆ. ನೋಡಿ, ಮತ್ತು ಎಲ್ಲವನ್ನು ಇದೇ ರೀತಿ ಸ್ಟಿಕ್ ಮಾಡ್ಕೊಳ್ಳಿ ನೀಟಾಗಿ.
ನೀವಿಲ್ಲಿ ಬ್ಯಾಕ್ ಸೈಡ್ ಯಾವುದಂತ ನೋಡಿಕೊಂಡು ನಮಗೆ ಸ್ಟಿಕ್ನ ಮಾಡ್ಕೊಳ್ಳಿ. ಫ್ರಂಟ್ ಸೈಡ್ ಇದ್ರ ಮೇಲೆಲ್ಲ ಏನು ಬೀಡ್ಸ್ನ ನಾವು ಸ್ಟಿಚ್ ಮಾಡಲ್ಲ, ಸೆಂಟ್ರಲ್ ಒಂದು ಬೀಡನ್ನ ಇಟ್ಕೊಳ್ಳೋಣ ಅಷ್ಟೇ. ನೋಡಿ, ಈ ರೀತಿ ನಾವು ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು 2-2 ಇಂಚ್ಗೆ ಅಥವಾ 1.5 ಇಂಚ್ಗೆ ಈ ರೀತಿ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಡ್ರೈಯಿಂಗ್ ಟೈಮ್ ಕೊಡಬೇಕು, ಒಂದು 10 ಅಥವಾ 5 ಮಿನಿಟ್ಸ್ ಡ್ರೈಯಿಂಗ್ ಟೈಮ್ನ ಕೊಡಬೇಕು ನಾವು. ನಾನಿಲ್ಲಿ ಬಿಗ್ ಸೈಜ್ ಬೀಡನ್ನ ತೊಗೊಂಡಿದ್ದೀನಿ. ಬಿಗ್ ಸೈಜ್ ಬೀಡನ್ನ ಒಂದು ಸ್ಟಿಕ್ ಮಾಡ್ಕೊತೀನಿ ಇಲ್ಲಿ ಸೆಂಟ್ರಿಗೆ. ಬೇಕಿದ್ದರೆ ನೀವು ಕುಂದನ್ಸ್ ಬೇಕಿದ್ದರೆ ಹಾಕ್ಕೊಬೋದು. ಏನು ನಿಮಗೆ ಡ್ರಾಪ್ ಶೇಪ್ ಇದೆಯೋ ಕುಂದನ್ಸ್ ಬೇಕಿದ್ದರೂ ಕೂಡ ನೀವಿಲ್ಲಿ ಸ್ಟಿಕ್ ಮಾಡ್ಕೊಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಈ ರೀತಿ ನಾನು ಗ್ಲೂನ ಹಾಕ್ಕೊಂಡು ಒಂದೊಂದು ರೌಂಡ್ ಬೀಡನ್ನ ಇಟ್ಕೊಂಡಿದ್ದೀನಿ, ಒಂದೊಂದು ರೌಂಡ್ ಬೀಡನ್ನ ಇಟ್ಕೊಂಡಿದ್ದೀನಿ. ಇದು ಡ್ರೈ ಆದಮೇಲೆ ಸ್ಟಿಚ್ ಮಾಡ್ಕೊಳ್ಳೋಣ, ಸಿಂಪಲ್ಲಾಗಿ ಸ್ಟಿಚ್ನ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾವು ಸ್ಟಿಕ್ ಮಾಡ್ಕೊಂಡ್ಮೇಲೆ ಎರಡೆಳೆ ನಾವು ಸೂಜಿ ದಾರನ ತೊಗೋಬೇಕು. ಒಂದೆಳೆ ಹಾಕ್ಕೊಂಡು ಎರಡೆಳೆಗೆ ನಾಟ್ ಮಾಡ್ಕೊಂಡಿದ್ದೀನಿ. ನೀವೇನು ಇಲ್ಲಿ ಮೇಲ್ಗಡೆ ಟೀಸಲ್ಗೆ ರೆಡಿ ಮಾಡ್ಕೊಂಡಿರ್ತೀರೋ ಆ ಕಲರ್ ಥ್ರೆಡ್ನೇ ತೊಗೊಬೇಕು. ಪುಟ್ಟದಾಗೆ ನಾಟನ್ನ ಹಾಕ್ಕೊತೀವಿ, ಏನು ಅಷ್ಟು ಕಾಣಿಸಲ್ಲ ನಿಮಗೆ. ನೋಡಿ, ಬ್ಯಾಕ್ ಸೈಡಿಂದ ಇಲ್ಲಿ ನೋಡಿ ಈ ರೀತಿ, ಸಾರಿ, ಬ್ಯಾಕ್ ಸೈಡಿಂದ ಈ ರೀತಿ ನೀಡಲ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಹುಷಾರಾಗಿ ನೀಟಾಗಿ ನೀಟಾಗಿ ಎಳ್ಕೊಳ್ಳಿ. ಈ ರೀತಿ ಎಳ್ಕೊಂಡು ಮತ್ತೆ ಪಕ್ಕದಲ್ಲಿ ಸ್ವಲ್ಪ ಪಕ್ಕದಲ್ಲಿ ಈ ರೀತಿ ನಾಟ್ ಮಾಡ್ಕೊಳ್ಳಿ. ಕೆಳಗಡೆ ತಗೋಬೇಕು, ಡೌನ್ ತಗೋಬೇಕು ಥ್ರೆಡ್ನ ತಗೊಂಡು ಮತ್ತು ಹಾಗೆ ಮೇಲೆಲ್ಲ ಸ್ಟಿಚ್ ಮಾಡ್ಕೊಂಡು ಹೋಗಿ. ಸೈಡಲ್ಲಿ ಹಾಕ್ಕೊಳ್ಳೋಣ ನೀಡಲ್ನ ನಾವು. ನೋಡಿ, ಲಾಸ್ಟಲ್ಲಿ ಎಂಡಲ್ಲಿ ನೀಡಲ್ನ ಹಾಕ್ಕೋಬೇಕು. ಒಂದು ಸ್ವಲ್ಪ ಥ್ರೆಡ್ಡಿಗೆ ಈ ರೀತಿ ನೀಡಲ್ನ ಹಾಕ್ಕೊಂಡು ಮತ್ತೆ ಪಕ್ಕದಲ್ಲಿ ಹಾಗೆ ಥ್ರೆಡ್ನ ನೀಡಲ್ನ ಕೆಳಗಡೆ ಪಾಸ್ ಮಾಡ್ಕೋಬೇಕು. ಇದೇ ರೀತಿ ರೌಂಡಾಗಿ ನಾವು ಸ್ಟಿಚ್ನ ಮಾಡ್ಕೋಬೇಕು. ಮತ್ತು ನೋಡಿ, ಮೇಲೆ ಪ್ಲೇಸ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಓಪನ್ ಆಗುತ್ತೆ ಇದು ಡಿಸೈನ್ ಅನ್ನೋದೇನು ಭಯ ಇರಲ್ಲ ನಿಮಗೆ. ನೀಟಾಗಿ ಪುಟ್ಟದಾಗಿ ಸ್ಟಿಚ್ನ ಮಾಡ್ಕೊಳ್ಳಿ.
ಗ್ಲೂ ಹಾಕಿರೋದ್ರಿಂದ ಅದು ಟೈಟಾಗಿರುತ್ತೆ. ನಿಮ್ಗೆ ಬೇಕಂದರೆ ಸ್ಟಿಚ್ನ ಮಾಡ್ಕೊಬೋದು. ಸ್ಟಿಚ್ ಮಾಡಿಕೊಂಡ್ರೆ ಒಳ್ಳೆಯದು, ಲಾಂಗ್ ಟೈಮ್ ನಿಮಗೆ ಬರುತ್ತೆ. ಸೈಡಲ್ಲಿ ಹಾಕಬೇಕು ನಾವು ನೀಡಲ್ನ. ಸೈಡಲ್ಲಿ ನೀಡಲ್ನ ಹಾಕ್ಕೊಂಡ್ರೆ ನಮಗೆ ಡಿಸೈನ್ ನೀಟಾಗಿರುತ್ತೆ. ಸೆಂಟ್ರಲ್ಲಿ ಹಾಕ್ಕೊಂಡ್ರೆ ಸ್ವಲ್ಪ ಡಿಸೈನು ಆ ಕಡೆ ಈ ಕಡೆ ಹೋಗ್ಬೋದು. ಅದಕ್ಕೋಸ್ಕರ ಸೈಡಿಂದ ನಾವು ಸ್ಟಿಚ್ನ ಮಾಡ್ಕೋಬೇಕು. ನೋಡಿ, ತುಂಬ ನೀಟಾಗಿ ನಾವು ಸ್ಟಿಚ್ನ ಮಾಡ್ಕೊಬೋದು ಈಸಿಯಾಗಿ. ಒಂದೆಳೆ ಥ್ರೆಡ್ನ ತಗೊಂಡು ಎರಡು ಎಳೆಗೆ ಸೇರಿಸ್ಕೊಂಡು ನಾಟ್ ಮಾಡಿಕೊಂಡು ಈಸಿಯಾಗಿ ನಾವು ಸ್ಟಿಚ್ನ ಮಾಡ್ಕೊಬೋದು. ನೋಡಿ, ಲಾಸ್ಟಲ್ಲಿ ಈ ರೀತಿ ಸ್ಟಿಚ್ನ ಮಾಡ್ಕೊಂಡ್ಮೇಲೆ ನಾವು ನೋಡಿ ಈ ರೀತಿ ರೌಂಡಾಗಿ ಸ್ಟಿಚ್ನ ಮಾಡ್ಕೊಂಡ್ಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ನೀವು ಸ್ವಲ್ಪ ಈ ರೀತಿ ಕುಚ್ಚಿದ ಥ್ರೆಡ್ ಜೊತೆಗೆ ಬಟ್ಟೆಗೆ ಸೇರಿಸಿ ನಾರ್ಮಲಾಗಿ ನಾಟನ್ನ ಮಾಡ್ಕೋಬೇಕು. 2 ಟೈಮ್ ನಾಟನ್ನ ಮಾಡ್ಕೊಳ್ಳಿ ಪುಟ್ಟದಾಗಿ. ಅಲ್ಲೇ ನಾಟನ್ನ ಮಾಡಿ ಎಕ್ಸ್ಟ್ರಾ ಥ್ರೆಡ್ನ ಟ್ರಿಮ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಸ್ಟಿಚ್ನ ಮಾಡಿಕೊಂಡಾಗ ನಮಗೆ ನೀಟಾಗಿ ಪ್ಲೇಸ್ ಆಗುತ್ತೆ. ಬೇಕಿದ್ದರೆ ಈ ಬೀಡಿಗೆ ಬೇಕಿದ್ದರೆ ನೀವು ಗ್ಲೂ ಹಾಕಿಲ್ಲ ಅಂದರೆ ನೀವು ಬೀಡಿಗೂ ಸ್ಟಿಚ್ನ ಮಾಡ್ಕೋಬೋದು. ಒಂದು ಸೈಡಿಂದ ಥ್ರೆಡ್ನ ಪಾಸ್ ಮಾಡಿ ಬೀಡಿಗೂ ಸೇರಿಸಿ ನೀವು ಸ್ಟಿಚ್ನ ಮಾಡ್ಕೊಬೋದು. ನೋಡಿ, ಈ ರೀತಿ ನಾವು ಸಿಂಪಲ್ಲಾಗಿ ಸ್ಟಿಚ್ನ ಮಾಡಿಕೊಂಡ್ರೆ ನಮಗೆ ಲಾಂಗ್ ಟೈಮು ಅದು ಇರುತ್ತೆ. ಇದೇ ರೀತಿ ಇವೆಲ್ಲ ಕುಚ್ಚನ್ನ ನಾವೇನು ಪ್ಲೇಸ್ ಮಾಡ್ಕೊಂಡಿದ್ದೀವಿ ಅದಕ್ಕೆಲ್ಲ ಅದೇ ರೀತಿ ಸ್ಟಿಚ್ನ ಮಾಡ್ಕೋಬೇಕು. ನೋಡಿ, ಈ ಡಿಸೈನ್ಗೆ ಫ್ರೆಂಡ್ಸ್ ನೀವು 500 ಅಬೌವ್ ಚಾರ್ಜ್ನ ಮಾಡ್ಬೋದು. ನೋಡಿಕೊಂಡು ಚಾರ್ಜ್ನ ಮಾಡಿ. ಇದ್ರ ಮಧ್ಯೆ ಬೇಕಿದ್ದರೆ ನಿಮಗೆ ಇಲ್ಲಿ ಏನಾದರೂ ಕುಂದನ್ಸ್ ಅಥವಾ ಏನಾದರೂ ಡೆಕೋರೇಟಿವ್ ಆಗಿ ಸ್ಟಿಕ್ನ ಮಾಡ್ಕೋಬೋದು. ಅಥವಾ ಇಲ್ಲಿ ನೋಡಿ, ಈ ಡಿಸೈನ್ ಏನು ಪೀಸಲ್ಲಿದೆಯೋ ಡ್ರಾಪ್ ಶೇಪಲ್ಲಿ ಇದ್ರ ಸುತ್ತ ನೀವು ಗೋಲ್ಡನ್ ಸ್ಟೋನ್ ಚೈನು ಮತ್ತು ಗೋಲ್ಡನ್ ಬಾಲ್ ಚೈನ್ನ ಸ್ಟಿಚ್ ಮಾಡಿಕೊಂಡ್ರೆ ಇನ್ನೂ ಹೈಲೈಟಾಗಿ ಕಾಣಿಸುತ್ತೆ. ಈ ಡಿಸೈನ್ ನಿಮಗೆ ಇಷ್ಟ ಆಯಿತು ಮತ್ತು ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲ ತುಂಬ thanks ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you for watching friends. Thank you.